ರಾಜೀವ್ ಗಾಂಧಿ ಅವರು ನಮಗೆ ಕೊಟ್ಟಂತ, ಯುವಕರು ಕೊಟ್ಟಂತ ಶಕ್ತಿ, ಹೊಸ ಪೀಳಿಗೆಗೆ ಮತದಾನದ ಹಕ್ಕು, Panchayat Raj seventy third seventy fourth amendment ಮತ್ತು ಈ ಟೆಲಿಫೋನ್ ಕ್ರಾಂತಿ ಏನಿದೆಯಲ್ಲ, ಎಲ್ಲರ ಕೈಯಲ್ಲೂ ಎರಡು ಫೋನ್, ಮೂರು ಫೋನ್ ಇದೆಯಲ್ಲ, ಇದು ಈ ದೇಶಕ್ಕೆ ತಂದದ್ದು ರಾಜೀವ್ ಗಾಂಧಿ ಅವರು. ಹಂಗೆ ಪ್ರತಿಯೊಬ್ಬ ನಾಗರಿಕ ಯಾರು I T B T ಈ ಟೆಲಿಫೋನ್ ಕ್ರಾಂತಿ ನಾಯಕತ್ವ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಬೆಳೆದಿದ್ದಾರೆ, ಇದನ್ನ ನೆನೆಸ್ಕೊಳ್ಬೇಕಾದ್ದು, ನಾವೆಲ್ಲ ಸ್ಮರಿಸ್ಕೊಳ್ಬೇಕಾದ್ದು ರಾಜೀವ್ ಗಾಂಧಿಯವರ ಹೃದಯ ಶ್ರೀಮಂತ. ಆವತ್ತಿನ ಕಾಲದಲ್ಲಿ ಅವರು ಈ ದೇಶಕ್ಕೆ ಮಾಡಿದಂಥ ತ್ಯಾಗ, ಇಡೀ ಕುಟುಂಬ ಈ ದೇಶದ ಐಕ್ಯತೆ, ಸಮಗ್ರತೆ ಮತ್ತು ಶಾಂತಿಗೋಸ್ಕರ ಅವರೇ ತ್ಯಾಗ ಮಾಡಿದ್ದಾರೆ. ಅದನ್ನೆಲ್ಲ ಕೂಡ ನಾವು ಸ್ಮರಿಸಿಕೊಂಡು ಅವರು ಏನು ನಮ್ಗೊಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅದರಲ್ಲಿ ನಾವೆಲ್ಲ ಹೆಜ್ಜೆ ಹಾಕ್ತೀವಿ.